ಬೆಟ್ಟದಪುರ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ. ಮೈಸೂರು ಜಿಲ್ಲೆ Piriyapattana ತಾಲೂಕಿನ ಬೆಟ್ಟದಪುರ ಆರಕ್ಷಕ ಠಾಣೆಯಲ್ಲಿ 2025ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನ ಏರ್ಪಡಿಸಿದ್ರು. ಆರಕ್ಷಕ ಠಾಣಾಧಿಕಾರಿಗಳು ಅಜಯ್ ಕುಮಾರ್ ಟಿಡಿರವರು ಮಾತನಾಡಿ, ಈ ಠಾಣೆಗೆ ಸಂಬಂಧಪಟ್ಟ ಪ್ರಾಂತ್ಯದಲ್ಲಿ ಎಷ್ಟರವರೆಗೆ ಕಾರ್ಯನಿರ್ವಹಿಸುತ್ತೇನೋ ಅಲ್ಲಿಯವರೆಗೆ ದೀನದಲಿತರ ಪರವಾಗಿ ಯಾವುದೇ ಘಟನೆಗಳಿದ್ದರೂ ಕಾನೂನಾತ್ಮಕವಾಗಿ ನ್ಯಾಯ ದೊರಕಿಸಿಕೊಡುತ್ತೇನೆ ಎಂದರು. ನಂತರ ಸಿವಿಲ್ ಸಮಸ್ಯೆ ತಮಗೆ ಗೊತ್ತಿದ್ದಂತೆ ಭೂ ಒತ್ತುವರಿ ಸಂದರ್ಭ ಕಂದಾಯ ಇಲಾಖೆ ತಮ್ಮ ಜಮೀನನ್ನ ಗುರುತಿಸಿದ ನಂತರವೂ ಗಲಾಟೆ ಗಲಭೆ ಘರ್ಷಣೆಗಳು ನಡೆದಲ್ಲಿ ತಮಗೆ ರಕ್ಷಣೆ ಕೊಡಲು ಮುಂದಾಗುತ್ತೇನೆ ಎಂದರು. ಸಾಮಾನ್ಯವಾಗಿ ಮುಂಗಾರು ಮಳೆ ಸಂದರ್ಭ ಜಮೀನು ಉಳುಮೆ ಮಾಡುವ ವೇಳೆ ಒತ್ತುವರಿ ಮಾಡಿದ್ದಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಿದ ವೇಳೆ ಕುಲಂಕುಷವಾಗಿ ಪರಿಶೀಲಿಸಿ ಘರ್ಷಣೆಗೆ ಒಳಗಾಗದಂತೆ ರಕ್ಷಣೆ ನೀಡುವುದೇ ನಮ್ಮ ಧ್ಯೇಯ ಕರ್ತವ್ಯ ಎಂದು ತಿಳಿಸಿದರು. ನೊಂದ ದಲಿತರಿಗೆ ನ್ಯಾಯ ದೊರಕಿಸಿಕೊಡಲು ಸದಾ ನಿಮ್ಮ ಸಂಗಡ ಇರುತ್ತೇನೆ ಹಾಗೂ ನೀವು ಸಹಕರಿಸಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಹಿರಿಯ ಮುಖಂಡರಾದ ಜಗದೀಶ್ ಚಾಮರಾಯನಕೋಟೆ, ಭೀಮ್ ಆರ್ಮಿ ಸಂಘಟನಾ ಹೋರಾಟಗಾರ ಗಿರೀಶ್ ಮೂರ್ತಿ ಗೋರಹಳ್ಳಿ, ಈರಾಜ್, ಕರಡೀಪುರ ರಾಜಣ್ಣ, ವಸಂತ್, ಪ್ರಕಾಶ್, ರಾಜಶೇಖರ್, ಕುಮಾರ್ ನಾಯಕ್, ಶಾಂತಕುಮಾರ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಘಟನಾ ಸಂಚಾಲಕರು ಈ ಸಂದರ್ಭದಲ್ಲಿ ಇದ್ದರು. ವರದಿ Prakash, CJ Kanaka TV, Piriyapattana. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. 9380661853.
ಮನೆಗೆ ಹೋದ್ರೆ ಬರೋದು 5:30 ಆಗಿತ್ತು. ಬಟ್ ನೀವು ಪ್ರತಿಯೊಬ್ಬರು ನಾನು ಸಬ್ ಇನ್ಸ್ಪೆಕ್ಟರ್ ನೋಡಿದ್ದೀನಿ, ಅದೇ ರೀತಿ ಆಗಿರೋದು. ನಾವು ಬಂದಾಗೆಲ್ಲ ಕೂಡ ಮಧ್ಯಾಹ್ನ ಊಟಕ್ಕೆ ಹೋದ್ರೆ ಸಾಯಂಕಾಲ 5:30ಗೆ ಅವರು ಮನೆಯಿಂದ ಹೊರಗಡೆ ಬರ್ತೀವಿ.
6 ಗಂಟೆ ಹೊರಗಡೆ, 6 ಗಂಟೆ.
ಬಟ್ ನೀವು ಇಲ್ಲಿ ಬಂದಮೇಲೆ ಒಂದು ಯಾವುದೋ ಒಂದು ಕೇಸು ಬಂದಿದೆ, ಮನೆಯಲ್ಲಿ ಕೇಸು ಬಂದಿದೆ. ಆ ಕೇಸು ಬಂದಾಗ ಕೂಡ ನೀವು ಬೆಳಿಗ್ಗೆಯಿಂದ ಸುಮಾರು 2:30 ತನಕ ಊಟಕ್ಕೂ ಹೋಗ್ದೇನೆ ಒಂದು 2-3 ಕೇಸ್ ಅಟೆಂಡ್ ಮಾಡ್ತಾಯಿದ್ರಿ. ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಅದಾದ್ಮೇಲೆ ನಿಮ್ಮ ಸಿಬ್ಬಂದಿಗಳು ಹೇಳಿದ್ರು, ಗಿರೀಶ್ ಖರ್ಚು ಕೊಡೋದು ಇಲ್ಲ ಸಾಹೇಬ್ರು ಊಟಕ್ಕೆ ಹೋಗ್ಲ ಅಂತ. ಅದಕ್ಕೆ ಲೇಟ್ ಆಗಿದೆಯಲ್ಲ ಹೋಗ್ಲಿ, ಊಟಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ಲಿ ಅಂತ ಹೇಳಿದ್ರು. ನಾವು 5:30 ಗಂಟೆ ಆಯ್ತಲ್ಲ, ಬೇಗ ಒಂದು 2 ನಿಮಿಷ ಮುಗಿಸ್ಬಿಟ್ಟು ಮಾತಾಡ್ಬಿಟ್ಟು ಆಯ್ತಲ್ಲ ಅಂತ ನಾವು ತಿಳ್ಕೊಂಡ್ರು. ಬಟ್ ಅವ್ರೇನ್ ಮಾಡಿದ್ರು, ಇಲ್ಲ ಊಟಕ್ಕೆ ಹೋಗ್ಬಿಡ್ಲಿ ಗಿರಿ ಅಂತ. 5:30 ಗಂಟೆ ಕಾಯ್ಬೇಕಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಹೊರಗಡೆ ಬಂದ್ಬಿಟ್ಟು. ಬಟ್ ಅಲ್ಲಿ ನೀವು ಏನು ಒಂದು 5 ನಿಮಿಷ ಇರ್ಬೋದು ಅಣ್ಣ ಮನೇಲಿ, 5 ನಿಮಿಷ ನೀವು ಮನೇಲಿ ಇದ್ದಿದ್ದು ಊಟ ಮಾಡಿ ಬರೋದು ಬರೀ 5 ನಿಮಿಷ ಆಯ್ತು. ನಮಗೆ ತುಂಬಾ ಖುಷಿ ಆಯ್ತು ಸರ್. ಈ ಸ್ಟೇಷನ್ಗೆ ಬರೋರು ಎಲ್ಲ ನೊಂದಿರೋರೇ ಬರ್ತಾರೆ. ಹಾಗಾಗಿ ಈಗ ಯಾರಾದ್ರೂ ಆ ಥರ ನೊಂದವ್ರು ಬಂದಾಗ ದಯಮಾಡಿ ನೀವೇನು ಈಗ ಮಾಡಿದ್ರು ಅದೊಂದು ಒಳ್ಳೆ ಕೆಲಸ. ನನಗೆ ತುಂಬಾ ಖುಷಿ ಆಯ್ತು ಅವತ್ತು. ಆಮೇಲೆ ಇಲ್ಲಿ ತನಕ ನನ್ನ ಸರ್ವಿಸಲ್ಲಿ ನಾನು 2009ರಿಂದ ಸಂಘಟನೆ ಮಾಡ್ತಾ ಇರೋದು, ಇಲ್ಲಿ ತನಕ ಈ ಥರ ಸರ್ವಿಸ್ ಇನ್ಸ್ಪೆಕ್ಟರ್ನ ನಾನು ನೋಡೇ ಇದ್ದಿಲ್ಲ.
ಹೇಳಿದ್ರೆ ನನಗೆ, ನಾನು ಆಕ್ಚುಲಿ ಬೈಲ್ಕುಪ್ಪೆಯಿಂದ ಓಡಾಡೋದು, ಮನೆ ಮಕ್ಕಳನ್ನ ಅಲ್ಲಿ ಅಡ್ಮಿಷನ್ ಆಗಿದೆ.
ಹಾಂ ಸರ್,
ನಾನು ಹೋಗಿ ಊಟ ಗೀಟಕ್ಕಂತ ಹೋಗಿ ರೆಸ್ಟ್ ಗಿಸ್ಟ್ ಮಾಡೋದು ಎಲ್ಲೂ ಇಲ್ಲ. ಮತ್ತು ನನಗೇನು ಅನ್ಸುತ್ತೆ ಅಂತ ಹೇಳಿದ್ರೆ, ನನಗೆ ಅಲ್ಲಿ ಯಾರೇ ಇದ್ರು ಜನಗಳನ್ನ ಮಾತಾಡ್ಸಿ ಹೋಗ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಜನಗಳಿಗೆ ಹೇಳಿದ್ರೆ, ನೀವು ಈ ಥರ ಹೇಳಿದಾಗ ಏನಾಗುತ್ತೆ ಅಂದ್ರೆ ನಮ್ಮ ಕರ್ತವ್ಯಗಳು, ನಮ್ದು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ.
ಖಂಡಿತ ಸರ್, ಒಳ್ಳೆ ಕೆಲಸ ಸರ್.
ಅದ್ರಲ್ಲಿ ನಾನು ಹೇಳಿದೆ, ನೀವು ಬರೋಕ್ಕಿಂತ ಮುಂಚೆ ಒಂದು ಮಾತು ಹೇಳಿದೆ, ನಾನು ಯಾವಾಗ್ಲೂ ನಿಮ್ಗಳ ಪರವಾಗಿ, ನೊಂದವ್ರ ಪರವಾಗಿ, ನ್ಯಾಯದ ಪರವಾಗಿ ನಾವು ಯಾವತ್ತೂ ಕೆಲಸ ಮಾಡ್ತೀವಿ, ಅದನ್ನ ಕಂಟಿನ್ಯೂ ಮಾಡೋಣ. ಕಾನೂನು ಪ್ರಕಾರ ಹೋಗಿದ್ರೆ, ನಮ್ಮ ನ್ಯಾಯಸಮ್ಮತ ಹೋಗಿದ್ರೆ 100% ನಮ್ಮಿಂದ ಕೆಲಸ ಆಗುತ್ತೆ. ಯಾವುದೇ ರೀತಿ ನಾವು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಇದು ನನ್ನ ಕಡೆಯಿಂದ ನಿಮಗೆ ಒಂದು ಒಳ್ಳೆ ಮೆಸೇಜ್, ಮತ್ತೆ ಇಂಪಾರ್ಟೆಂಟ್, ಮುಖ್ಯವಾಗಿ ನಮ್ಮ ಮೆಸೇಜ್ ನೀವು ತಲುಪಬೇಕು, ಜನಗಳಿಗೆ ತಲುಪಿಸಿ ಸಾಧ್ಯ ಆಗುತ್ತೆ.
ಸರ್, ಇಲ್ಲಿ ಬೆಟ್ಟದಪುರದಲ್ಲಿ ಈ ರೋಡಿಂದ ಈ ಕಡೆಗೆ
ಟೌನಲ್ಲಿ.
ಒಂದೇ ಏರಿಯಾ.
ಲೈಟ್ ಸಿಗಲ್ವಾ ಸರ್ ಬಾರಲ್ಲಿ?
ಆಕ್ಚುಲಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಓಕೆ ಓಕೆ,
ಅದೇ ಆಗಿರೋದು ಲೈಟು.
ಸರ್, ಏನ್ ಗೊತ್ತಾ, ಇಲ್ಲಿ ಅಲ್ಲಿ ಇರೋರು ಯಾರು? ನಾವುಗಳೇ, SC STಗಳು, ಸ್ವಲ್ಪ ಹಿಂದುಳಿದ ಜನಾಂಗ. ಅವ್ರು ಏನೇ ಹೇಳಿದ್ರು ಬಿಡಲ್ಲ. ನಾನು ಸರಿ ಜೀವನ್ ಅಂತ ಸರ್ ಸರ್ವಿಸ್ ಸರ್, ಇದು 12 ಗಂಟೆ ರಾತ್ರಿ ಅವ್ರ ಮನೆ ಒಳಗೆ ನುಗ್ಗಿಸಿ ಡ್ರಿಂಕ್ಸ್ ಎಲ್ಲ ಅಷ್ಟೆಲ್ಲ ಔಸಿದ್ರು, ಅವ್ರು ಬೈದು ಅಷ್ಟೆಲ್ಲ ಕರ್ಕೊಂಬಂದಿಲ್ಲ, ನ್ಯಾಯ ತೀರ್ಮಾನ ಆ ಸ್ಟೇಷನ್ ಇತ್ತು ಸರ್. ನಾನು ಅವತ್ತಿನ ಪ್ರಯತ್ನ ಮಾಡ್ತಾ ಇದ್ದೀನಿ, ಒಬ್ರು ಕೂಡ ನಿಲ್ಸಲ್ಲ.
ಬೆಟ್ಟದಪುರದಲ್ಲಿ ನನ್ನ ಜವಾಬ್ದಾರಿ ಇದು, ಎಲ್ಲೂ ಸಿಗಬಾರ್ದು.
ಅದು ಮೇನ್ ಸರ್. ಸರ್, ಅದು ಏನಾಗ್ತಾ ಇದೆ ಸರ್, ಏನಾಗ್ತದೆ ಸರ್, ಅದ್ರ ಪರಿಣಾಮ ಏನಾಗ್ತದೆ ಅಂದ್ರೆ, ಈ ಬಾರ್ಗೆ ಹೋಗೋದಾದ್ರೆ ಹೆಂಗಸ್ರುಗಳಿಗೆ ಸ್ವಲ್ಪ ರಿಸ್ಟ್ರಿಕ್ಷನ್ ಮತ್ತೆ ಮರ್ಯಾದೆ ಇರುತ್ತೆ.
ಹುಡಿಕೊಂಡು ಹುಡಿಕೊಂಡು ಕೇಸ್ ಮಾಡೋಣ, ಮುಕ್ತವಾಗಿ ಹೇಳ್ತೇನೆ, ಸರಿನಾ? ಎಸ್,
ಇಲ್ಲಿ ಮನೆಗಳಲ್ಲಾದ್ರೆ ಅದು ತುಂಬಾ ಹಾಳಾಗ್ತಾ ಇದೆ ಸರ್. ಇಲ್ಲಿ SC ST ಮನೆಗಳು.
ಸರಿ ಮಾಡೋಣ, ಸರಿ ಮಾಡೋಣ, ಮಾಡ್ಕೊಡ್ತೀನಿ, ಮಾಡೋಣ, ಶ್ಯೂರ್.
ದಯಮಾಡಿ ಅದೊಂದು ಕ್ರಮ ತಗೊಳ್ಳಿ ಸರ್.
ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಜಮೀನು ಏರಿಯಾ ಅರ್ಧ ಇಲ್ಲಿವರೆಗೂ ಒತ್ತುವರಿ ಮಾಡ್ಕೊಂಡು ಹೊಲ ಉಳ್ತಾ ಇರ್ತಾರೆ. 5 ವರ್ಷನೋ 6 ವರ್ಷನೋ 10 ವರ್ಷನೋ ಅನುಭವದಲ್ಲಿರ್ತಾರೆ. ತಹಸೀಲ್ದಾರ್ಗೆ ಏನಿದೆ ಅಧಿಕಾರ ಇದೆ ಅಂತ ಹೇಳಿದ್ರೆ, ಇದನ್ನ ಇವರು RTC line survey ನಂಬರ್ನ ಮಾಡಿ ಹದ್ದುಬಸ್ತು ಬೋರ್ಡ್ ಮಾಡಿ ಅಳತೆ ಮಾಡ್ಕೊಡ್ತಾರೆ. ಅಳತೆ ಮಾಡಿದಾಗ ಇವ್ರ ಜಮೀನು ಮೊಬೈಲ್ ಇಲ್ಲಿವರೆಗೆ ಇದೆಯಲ್ಲ, ಬಿ ಅನ್ನೋ ಒಂದು RTC ಇಲ್ಲಿವರೆಗೆ ಅಳತೆ ಮಾಡಿ ಕಲ್ಲು ನೆಡಬೋದು ಬಿಟ್ರೆ ಈ ಜಮೀನು ಏನು ಉಳಿದ ಅದನ್ನು ಬಿಡಿಸ್ಕೊಡೋದಕ್ಕೆ ಅಧಿಕಾರ ಇಲ್ಲ, ಪೊಲೀಸರಿಗಾಗಲಿ ಅಧಿಕಾರ ಇಲ್ಲ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ, ನಾವು ಸ್ಟೇಷನ್ಲಿ ಕೂತ್ಕೊಂಡು ಎಲ್ಲರಿಗೂ ಹೇಳಿ ಕಾನೂನು ಬಿಡಿಸಿ ಹೇಳಿ ಒಂಚೂರು ನಮ್ಮ ಮಾತುಗಳ ಬೆಲೆ ಕೊಟ್ಟು ಕೆಲವೊಂದ್ಸಲ ಈ ಜಮೀನು ಇಲ್ಲಿ ಬಿಟ್ಕೊಡ್ತಾನೆ. ಯಾರು ಇಲ್ಲಿ ಒತ್ತುವರಿ ಮಾಡ್ಕೊಂಡಿರ್ತಾನೆ, ಇವನು ಎ ಪಾರ್ಟಿಯವನು ಬಿ ಪಾರ್ಟಿಯವನು ಬಿಟ್ಕೊಡ್ತಾನೆ. ಎಷ್ಟೋ ಪ್ರಕರಣಗಳೇನಾಗುತ್ತೆ ಅಂತ ಹೇಳಿದ್ರೆ ಬಿಟ್ಕೊಡಲ್ಲ. ಬಿಟ್ಕೊಡಲ್ಲ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವ್ರು ಹೋಗಿ ಬಿಟ್ಕೊಡೋದಕ್ಕೆ ಜಗಳ ಆಡೋಕ್ಕಿಲ್ಲ, ತಹಸೀಲ್ದಾರ್ ಬಿಡಿಸ್ಕೊಳಕ್ಕಾಗಲಿ ಅಧಿಕಾರ ಇಲ್ಲ, ನಮ್ಮ ಹತ್ರ ಬಂದು ಬಿಡಿಸ್ಕೊಡೋದಕ್ಕಾದ್ರೂ ಅಧಿಕಾರ ಇಲ್ಲ. ಈ ಒತ್ತುವರಿ ಆಗಿರುತ್ತಲ್ಲ, ಇದನ್ನ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಿವಿಲ್ ಕೋರ್ಟಲ್ಲಿ ಸೂಟ್ ಹಾಕೊಂಡು ಅದನ್ನ ಬಿಡಿಸ್ಕೋಬೇಕು. ಅದು ಎಲ್ಲ ಟ್ರಯಲ್ ನೋಡುತ್ತೆ, ಡಾಕ್ಯುಮೆಂಟ್ ನೋಡುತ್ತೆ, ಆ ಒಂದು ಸ್ಕೆಚಲ್ಲಿ ಬರ್ದಿರ್ತಾರೆ, 26/1 ಹಿಡುವಳಿದಾರರು ಇಂಥವ್ರ ಜಮೀನಲ್ಲಿ 15 ಕುಂಟೆನ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಅದನ್ನ ಪೆನ್ಸಿಲಲ್ಲಿ ಈಗ ಜೋರ ಸ್ಕೆಚ್ ಮಾಡಿರ್ತಾರೆ, ಈ ಚಿತ್ ಮಾಡಿ ಈ ತರ ಸ್ಕೆಚ್ ಮಾಡಿರ್ತಾರೆ.
ಅವರನ್ನ ಕರೆದು ವಿಚಾರಣೆ ಮಾಡಿ, ಬೇಕು ಅಂದ್ರೆ ಸರ್ವೆ ಮಾಡಿದವ್ರನ್ನ ಕರೆದು ವಿಚಾರಣೆ ಮಾಡಿ, ಯಾವ ಗ್ರೌಂಡ್ ಮೇಲೆ ಸರ್ವೆ ಮಾಡಿದಾರೆ ಅಂತೇಳಿ ಮಾಡಿ, ಕಮಿಷನರ್ನ ಕೋರ್ಟೆ ಅಪಾಯಿಂಟ್ ಮಾಡಿ, ಅಲ್ಲಿಂದ ಸರ್ವೆ ಮಾಡಿಸಿ, ಆಮೇಲೆ ಆಗಿದ್ರೆ ಡಿಕ್ರಿ ಆಗಿ ಬಿಡಿ. ಇದು ಪ್ರೊಸೀಜರ್ ಆಕ್ಚುಲಿ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಈಗ ಆಗುತ್ತೆ, ಕೆಲವೊಂದ್ಸಲ ನಾವು ಹೇಳ್ತೀವಿ, ಕೆಲವೊಂದ್ಸಲ ಒಳ್ಳೆಯವರು ಇದ್ರೆ ಬಿಡ್ತಾರೆ, ಬಿಡದಾನೆ ಇರೋರ್ಗೆ ನಾವು ಇನ್ನೇನೋ ಮಾಡಿ ಬಿಡ್ಸಕ್ ಬರಲ್ಲ. ಹೇಗೆ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು, ಇದು ಸಮಸ್ಯೆ. ಅದು ನೋಡೋಣ. ನಾನು ಹೇಳಿದ್ನಲ್ಲ, ಮ್ಯಾಕ್ಸಿಮಮ್ ಬಂದಾಗ ನಮ್ಮ ಹತ್ರ ಮ್ಯಾಕ್ಸಿಮಮ್ ಬಗೆಹರಿಸೋ ಪ್ರಯತ್ನ ಮಾಡೋ. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಥ್ರೂ ಪ್ರಾಪರ್ ಚಾನಲ್ ಹೋಗಿ ಬಿಡಿಸ್ಕೊಂಡು.
ಎಲ್ಲ ಅಷ್ಟೊಂದು ಸ್ಪಂದಿಸಲ್ಲ, ಸ್ವಲ್ಪ ಅವರೆಲ್ಲ ಬಲಿಷ್ಠವಾಗಿದ್ದವರು. ಹಾಗೆ ದಯಮಾಡಿ ನೀವು ಬೇಕಾದ್ರೆ ಚೆಕ್ ಮಾಡಿ ನೀವೇನೇ ಬೇಕಾದ್ರೆ. ತುಂಬ ತೊಂದರೆಗಳಾಗ್ತಾಯಿದೆ ರೈತರುಗಳಿಗೆ, ಬೋರ್ವೆಲ್ಗೂ ಪ್ರಾಬ್ಲಮ್ ಆಗ್ತಿದೆ. ಅಕ್ಕಪಕ್ಕದಲ್ಲಿ ಓವರ್ ಬ್ಲಾಸ್ಟ್ ಮಾಡ್ತಾರೆ, ರಿಗ್ ಬ್ಲಾಸ್ಟ್ ಮಾಡಿ ಬ್ಲಾಸ್ಟ್ ಮಾಡ್ತಾರೆ.
ನಮ್ಮ ಬ್ಲಾಸ್ಟಿಂಗ್ ಸಂಬಂಧಪಟ್ಟಂತೆ ಏನು ರೂಲ್ಸ್, ಒಂದ್ ವೇಳೆ ವೈಲೇಷನ್ಸ್ ಆಗಿದ್ರೆ ಕೇಸ್ ಮಾಡೋಣ. ಎಸ್,
ಬೈಕ್ ನಿಲ್ಸವನೆ, ಟ್ರ್ಯಾಕ್ಟರ್ ಬಂದು ಗುದ್ದೇ ಬಿಟ್ಟ.
ಅದೇ ಟುವರ್ಡ್ಸ್ ಬೈಲ್ಕುಪ್ಪೆ ರೋಡ್ ತಾನೆ?
ರೋಡಲ್ಲೇ, ಮೇನ್ ರೋಡಲ್ಲೇ.
ಬೈಲ್ಕುಪ್ಪೆ ರೋಡ್ ಅಲ್ಲಿ ತಾನೆ?
ಹಾಂ, ರೋಡಲ್ಲಿ.
ನಮಸ್ತೆ.
ಅದೊಂದು ಸ್ವಲ್ಪ ಅಂಗಡಿಗಳ ಹಿಂದ್ಕೆ ಹಾಕೊಂಡ್ರೆ ಆ ವೆಹಿಕಲ್ಗಳ ಸ್ವಲ್ಪ ಸೈಡ್ ನಿಲ್ಸ್ಕೊಳಕ್ಕೆ ಅವಕಾಶ ಆಯ್ತದೆ.
ಆಯ್ತು, ಮಾಡ್ಸೋಣ. ಅದೇ ನಾನು ಹೇಳಿದ್ನಲ್ಲ, ನಾನು ವೆಹಿಕಲ್ಗಳದ್ದು ಸರ್ಕಲ್ ಇಂದ ಹಿಡಿದು ಎಲ್ಲ ಕಡೆನೂ ನೋಡಿದೆ.
ಒಂಚೂರು
ನಾನು ಫಸ್ಟ್ ಸ್ಟಾರ್ಟಿಂಗ್ ಒಂದು 2 ದಿನ ಡ್ಯೂಟಿ Piriyapattanaದಲ್ಲಿತ್ತು, SP ಕೋರ್ಟಲ್ಲಿತ್ತು.
ಗೊತ್ತಾಯ್ತು.
ಬಂದೋಬಸ್ತ್ ಸ್ಕೀಮ್ ಎಲ್ಲ ನಾವೇ ಮಾಡಿದ್ದಾಯ್ತು. ಮತ್ತೆ ಜೊತೆಗೆ ಈ ಜಮೀನುಗಳ ಸಮಸ್ಯೆ ಹೋಗಕ್ಕೆ ಬಿಡ್ತಾ ಇಲ್ಲ.
ಹ್ಞೂ
ಟ್ರಾಫಿಕ್ ನಾನು ಹೇಳಿದ್ನಲ್ಲ, ಕ್ಲೀನ್ ಆಗಿ ನಿಮ್ಗೆಲ್ರಿಗೂ ಗೊತ್ತಾಗ್ಬೇಕು ಎಫೆಕ್ಟಿವ್ ಆಗಿ. ಅಷ್ಟು ಮಟ್ಟಿಗೆ ಸುಗಮ ಸಂಚಾರ ಏನ್ ವ್ಯವಸ್ಥೆ ಬೇಕು ಅದನ್ನ ನನ್ನಿಂದ 100% ಮಾಡ್ಕೊಡ್ತೀನಿ, ಮುಲಾಜಿಲ್ಲ.
ಒಂಚೂರು ಇದು ಮಾಡಬೇಕು
ಒಂದು ಎಫೆಕ್ಟಿವ್ ಆಗಿ ಅವ್ರನ್ನ ತಲುಪೋದಕ್ಕೆ ಈಸಿ ಆಗುತ್ತೆ. ಮಾಡೋಣ ಅದ್ರ ಬಗ್ಗೆ.
ಮತ್ತೆ ಸರ್, ಆಮೇಲೆ ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಅಲ್ಲೊಂದ್ ಸ್ವಲ್ಪ ಪುಡಾರಿಗಳು ಬಸ್ ಸ್ಟ್ಯಾಂಡ್ ಅಲ್ಲಿ ಮತ್ತೆ ಅದೆಲ್ಲ ಒಂದ್ ಸ್ವಲ್ಪ
ಅದನ್ನ ಮಾಡಿ ನಾನೇ ನೋಡ್ಕೊಂಡು ಬಂದೆ. ನಾನು ಹೇಳಿದ್ನಲ್ಲ, ಅದೇನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಸುಮಾರು ರಿಫಾರ್ಮೇಶನ್ ಮಾಡಬೇಕು ಅಂತ ಮನಸ್ಸಲ್ಲಿದೆ. ಎಸ್ಪೆಷಲಿ ನಾನು ಈ ಕೊಣನೂರು ಮತ್ತೆ ಬೇಲೂರು ಇದ್ದಾಗ ಇದೇ ಭಾಗದಲ್ಲಿ ಓಡಾಡೋದು.
ಹಾ
ಅವಾಗೆಲ್ಲ ಏನನ್ಕೊ, ಏನ್ ಬಡಪುರಲ್ಲಿ ವೆಹಿಕಲ್ಗಳು ನಿಂತ್ಕೊಳುತ್ತೆ ಅಂತ ಅನಿಸ್ತಿತ್ತು. ಒಂದು ತಿಂಗಳಿಂದ ನನಗೆ ಅನ್ನಿಸ್ತಿದೆ, ನಾನು ಒಂದ್ ತಿಂಗಳಾಯ್ತು ಬಂದು ಏನೋ ಮಾಡೋಕ್ಕಾಗ್ತಾ ಇಲ್ಲ ಅಂತ.
ಹಾ ಹಾ
ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬೆಳಗ್ಗೆ ಬಂದು ಕೂತ್ಕೊಬಿಟ್ರೆ ಜಮೀನು ಸಮಸ್ಯೆಗಳು ರಾಜು ಬಿಡಲ್ಲ, ಸಂಜೆವರೆಗೂ ಬಿಡಲ್ಲ.
ಹೌದು
ಬಿಡಲಿಲ್ಲ ಏನ್ ಮಾಡ್ತಾರೆ ಅಂದ್ರೆ ಜಮೀನು ಸಮಸ್ಯೆಗಳೇ ನಮ್ಮ ಕೈಯಲ್ಲಿ ಇರಲ್ಲ, ಆದ್ರೂ ಬಿಡಲ್ಲ ಜನಗಳು. ಹಂಗಾಗಿ ರಮಣನಿಗೆ ಗೊತ್ತು, ಸುಮಾರು ಸಲ ಬಂದ್ರೆ ಕೇಳಿ ನೋಡಿ, ಸಂಜೆ 8 ಗಂಟೆವರೆಗೆ ಕ್ಯೂ ಹಂಗೆ ಒಂದು ನಿಮಿಷ ಬಿಡಲ್ಲ, ಹಂಗೆ ಬರ್ತಾ ಬರ್ತಿರ್ತಾರೆ. ಅದು ಮುಗಿದ ಮೇಲೆ ಫಸ್ಟ್ ಆ ರಿಫಾರ್ಮ್ ಏನೋ ಟ್ರಾಫಿಕ್ ಆಗಿರ್ಬೋದು, ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಹೇಳೋದಲ್ಲ ಅದಾಗಿರ್ಬೋದು, ಸ್ವಲ್ಪ CCTV ಕ್ಯಾಮ್ರಾಗಳು ಎಲ್ಲ ಕಡೆ ಹಾಕ್ಸೋಣ. ಸೊ ಏನು ಸ್ವಲ್ಪ ಏನು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದೆ, ಅದನ್ನ ಒಂಚೂರು ಕಡಿಮೆ ಮಾಡೋಣ.
ಹೌದು.
ಜನಗಳಿಗೆ ಏನ್ ಸಮಸ್ಯೆ ಅದನ್ನ ಮಾಡೋಣ, ಅದನ್ನು ಮಾಡೋಣ. ಅದೇ ಫಸ್ಟ್ ನಮ್ಗೆ ಇರೋದು. ಬಿಡಿ, ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಇದೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಫ್ಲೋವಿಂಗ್ ಟೈಮ್ ಅಂದ್ರೆ ಈ ಮಾಮೂಲಿ ಸೀಸನ್ ಟೈಮ್ ಅಲ್ಲ, ಮಳೆ ಟೈಮು, ಎಲ್ಲ ಜನಗಳೆಲ್ಲ ಬೆಳೆಗಳ ಬೆಳೆಯಕ್ಕೆ ಹೋಗ್ತಾರೆ. ಸಣ್ಣ ಪುಟ್ಟ ಗಲಾಟೆಗಳಿಗೆ ಕ್ಯಾನಲ್ದಾಯ್ತು, ನನಗೆ ಜಾಗ ಇಷ್ಟು ಒತ್ತುವರಿ ಆಗ್ಬಿಟ್ಟಿದೆ, ಅವ್ರು ಒಳ ಒಳಗ್ ಬಿಡ್ತಾ ಇಲ್ಲ, ಇದೇ ಸಮಸ್ಯೆಗಳ. ಇದು ಮುಗಿತಿದಂಗೆ ಅದು ಕೆಲಸ ಮಾಡೋಣ. ಇದು
ಸಮಸ್ಯೆ ಏನಪ್ಪ ಅಂತಂದ್ರೆ ಮೂಲ ಭೂಮಿ ಪಕ್ಕದಲ್ಲಿರೋದು ಇವರು, ಮತ್ತೆ ಊರಿಗೆ ಜಾಗನೂ ಕೊಟ್ಕೊಂಡಿದ್ದಾರೆ ಇವರು. ಸುಮಾರು 1.5-2 ಎಕರೆ ಜಮೀನ ಇವ್ರು ಕೊಟ್ಕೊಂಡಿದ್ದಾರೆ. ಇವಾಗ ಏನ್ ಇವ್ರು ಗೋಮಾಳ ಉಳ್ತಾ ಇದ್ದಾರೆ, ಅದ್ರ ಪಕ್ಕ ಇವರಿದ್ದಾರೆ.
ಸಂತನಗೌಡರು ಇರ್ತಾರಲ್ಲ,
ಬಟ್ ಇವರಿಬ್ರೇ ಅದನ್ನ ಅನುಭವಿಸ್ತಾ ಇರೋದು ನಮ್ಗೆ ಅದು ಸೂಕ್ತ ಅನ್ನೋದಿಲ್ಲ.
ವಸಂತ.
ಯಾಕೆ ಅಂತಂದ್ರೆ ಅದನ್ನ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಪರಿಮಿತಿಗೆ ಒಳಪಡೋದಿಲ್ಲ, ನಾವೀಗ ಆಲ್ರೆಡಿ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ ಅಂತ ಸಂಬಂಧಪಟ್ಟ ತಹಸೀಲ್ದಾರ್ ಅವ್ರಿಗೆ ಇಬ್ರುಗಳಿಗೂ ನೀವು ಉಳೋ ರೈಟ್ಸ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಇಬ್ರಿಗೂ. ಅದೇ ವಿತೌಟ್ ಪಾರ್ಸಲಿಟಿ
ಇದು ರಾಜು, ಆ್ಯಕ್ಚುಲಿ ಏನಾಗಿತ್ತು ಅಂತಂದ್ರೆ ಮೊನ್ನೆ ತಹಸೀಲ್ದಾರ್ ಬಂದಾಗ ಇಬ್ರು ಬಿಡಬೇಡಿ ಅಂತ ಹೇಳಿದ್ರು. ಸಣ್ಣ ಅಂತ ಹೇಳಿದ್ರೆ ಇದರಲ್ಲಿ ಇಲ್ಲಿ ನಿನ್ನೆ ಸಿಕ್ಕಿದಾಗ ತಹಸೀಲ್ದಾರ್ ಸಿಕ್ಕಿದಾಗ ಅಜಯ್ ಅವ್ರ ಅನುಭವದಲ್ಲಿದ್ದಾರಂತೆ. ಅದನ್ನ ಮಾಮೂಲಿ ಏನಿದೆ ಸೂಕ್ತ ರೀತಿ ಕ್ರಮದಲ್ಲಿ ಬಿಡಿಸೋಣ, ಅಲ್ಲಿ ಅವ್ರಿಗೆ ಅವರೇ ಅನುಭವದಲ್ಲಿರಲಿ, ಹೋಗಿ ಗಲಾಟೆ ಗಲಾಟೆ ಮಾಡ್ಕೊಂಡು ಏನು ಯಥಾಸ್ಥಿತಿ ಅದನ್ನ ಕಾಪಾಡಕ್ಕೆ ಹೇಳಿ ಅಂತ ಅಂದರು. ನಾನು ಯಥಾಸ್ಥಿತಿ ಏನಿದೆ ಅದನ್ನ ಕಾಪಾಡಿ ಅಂತ ನಾಲ್ಕೈದು ಜನನ ಕೇಳೋಣ, ಈಗ ಯಾರ್ಯಾರು ಏನು ಅನುಭವದಲ್ಲಿದ್ರು ಅಂತ ಕೇಳೋಣ. ಇವ್ರ ಅನುಭವದಲ್ಲಿದ್ದರೆ ಅವರೇ ಅನುಭವದಲ್ಲಿರಲಿ, ಅವ್ರು
ಸರ್ ಆಕ್ಚುಲಿ ಸರ್ ಗೋಮಾಳ ಉಳಂಗೆ ಇಲ್ವಲ್ಲ ಸರ್ ಅದು?
ಉಳಂಗಿಲ್ಲ. ಅದಕ್ಕೆ ತಹಸೀಲ್ದಾರ್ ಗಮನಕ್ಕೆ ತಂದ್ಬಿಡ್ತೀನಿ.
ಹಾಂ,
ತಹಸೀಲ್ದಾರ್ ಏನಾದ್ರು ಯಥಾಸ್ಥಿತಿ ಕಾಪಾಡಿಸಿ ಅಜಯ್, ನಾನು ಬರ್ತೀನಿ, ನಾನು ಏನಿದೆ ಅದನ್ನೆಲ್ಲ ಅಳತೆ ಮಾಡಿಸಿ ಗ್ರ್ಯಾಂಡ್ ಲೆಟರ್ ಗಿಟರ್ ಎಲ್ಲ ನೋಡ್ಕೊಂಡು ಏನಿದೆ ಜಾಗ ಗೋಮಾಳ ನೋಡ್ಕೊಂಡು ಕಾನೂನು ಪ್ರಕಾರ ಏನಿದೆ ಅಂತ ಬಿಡಿಸ್ತೀನಿ ಅಂತ ಹೇಳಿದ್ರು.
ಸಾಲದಕ್ಕೆ ಸರ್ ನೀವು ಸಂತಂದ್ರೆ ಇದು.
ಕೆಲಸ ಮಾಡೋದಕ್ಕೆ, ನೊಂದವ್ರ ಪರವಾಗಿ ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ ಅಂತ ನಾನು ಹೇಳ್ತೀನಿ. ಈಗ ಹಂಗೆ ನಾವು ಪರಿಚಯ ಮಾಡ್ಕೊಂಡು ಒಂದು ಅದಕ್ಕೆ ಏನು ಪ್ರಯತ್ನ ಮಾಡ್ತೀವಿ ಮಾಡೋಣ. ಮತ್ತು ಸಿವಿಲ್ ಸಮಸ್ಯೆಗಳಿದ್ರೆ ಗೊತ್ತಿದೆ ನಿಮಗೆ, ಈಗೆಲ್ಲೋ ಗೊತ್ತಲ್ಲ ನಿಮಗೆಲ್ಲೋ RTC ಯಾರ ಹತ್ರನೂ ಹೆಸರು ಇರುತ್ತೆ, ಉಳುಮೆ ಮಾಡೋರು ಯಾರೋ ಇರ್ತಾರೆ. ಈಗ ನಮಗೆ ಅದು ಬರಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ. ಕೆಲವೊಂದು ಸಲ ದಕ್ಕ ಜಮೀನಾಗಿದ್ರೆ ತಹಸೀಲ್ದಾರ್ ಮಾಡ್ತಾರೆ, ಅದೇ ಪ್ರೈವೇಟ್ ಹಿಡುವಳಿ ಜಮೀನಾಗಿದ್ರೆ ಅವರು ಸಹ ರಕ್ಷಣೆ ಕೊಡೋದಕ್ಕೆ, ಜಮೀನು ಬಿಡಿಸ್ಕೊಡೋದಕ್ಕೆ, ಒತ್ತುವರಿ ಬಿಡಿಸ್ಕೊಡೋದಕ್ಕೆ ಭಾಳ ಕಷ್ಟ, ಅಧಿಕಾರ ಇಲ್ಲ, ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ. ಇತ್ತೀಚಿನ ದಿನಗಳಲ್ಲಾಗಿ ನಾವು ಕರ್ಕೊಂಡು ಏನೋ ಮಾಡ್ತೀವಿ ಅಂತ ಹೇಳಿದ್ರು ಅವ್ರ ಪಾರ್ಟಿಗಳು ಇನ್ಯಾರು ಯಾರುಗಳು ಹೇಳ್ಕೊಡ್ತಾರೆ, ಏ ಪೊಲೀಸರಿಗೆ ಏನು ರೈಟ್ಸ್ ಯಾಕೆ ಮಾಡ್ತಾರೆ. ಮತ್ತು ಎಲ್ಲೋ ಒಂದ್ಸಲ ಎಲ್ಲೋ ಮೋಸ್ಟ್ ಆಫ್ the ಕೇಸ್ಗಳಲ್ಲಿ ಏನು ಮಾನ್ಯ ನ್ಯಾಯಾಲಯಗಳೇ ಹೇಳ್ಬಿಡ್ತದೆ, ಸಿವಿಲ್ ಕೋರ್ಟ್ಗಳೇ ಹೇಳುತ್ತೆ, ಯಾಕಪ್ಪ ಪೊಲೀಸ್ ಯಾಕೆ ಇನ್ವಾಲ್ವ್ ಆಗ್ತಾ ಇದ್ದಾರೆ, ಇಂಟರ್ಫಿಯರೆನ್ಸ್ ಯಾಕೆ ಆಗ್ತದೆ, ಇಂಟರ್ಫಿಯರೆನ್ಸ್ ಆಗ್ಬಾರ್ದು ಅಂತೇಳಿ. ಈ ಕಂಡೀಷನ್ಸ್ಗಳು ಮತ್ತು ಕೆಲವೊಂದು ಕಡ್ಡಾಯಗಳಿದೆ ನಮಗೆ. ಆ ನೌಕಟ್ಟಲ್ಲಿ ಚೌಕಟ್ಟಲ್ಲೂ ಸಹ ನಾವು ನಿಮ್ಮ ಪರವಾಗಿ ಕೆಲಸ ಮಾಡೋದಕ್ಕೆ, ನಿಮ್ಮ ಸಮಸ್ಯೆಗಳನ್ನ ಸ್ಪಂದಿಸೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ನಾನು. ಇದು ನನ್ನ ಕಡೆಯಿಂದ ನಿಮಗೆ ಭರವಸೆ ಗುರಿ ಇರುವಂಥದ್ದು. ಯಾವತ್ತೂ ನಿಮ್ಮ ಪರವಾಗಿ ಯಾರಿಗೂ ತೊಂದರೆ ಆಗದೇನೆ ಅದು ಏನು ಕಾನೂನು ಪ್ರಕಾರ ಅದನ್ನು ಮಾಡಿಕೊಂಡು ಬಡವ್ರ ಪರವಾಗಿ ನೊಂದವ್ರ ಪರವಾಗಿ ನಾನು 100% ಕೆಲಸ ಮಾಡ್ಕೊಡ್ತೀನಿ. ಇದು ನನ್ನ ಕಡೆಯಿಂದ ಹೇಳುವಂಥದ್ದು. ಮತ್ತು ಈಗ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲ ಹಳ್ಳಿಗಳಲ್ಲಿ ಎಕ್ಸೈಸ್ ಜಾಸ್ತಿ ಕಂಡುಬಂದಿದೆ. ಬಟ್ ಏನಾಗ್ತಿದೆ ಅಂದರೆ ಈ ಒಂದು ತಿಂಗಳು 2 ತಿಂಗಳು ನಿಮಗೆಲ್ಲ ಗೊತ್ತು, ಬೆಳಪುರದಲ್ಲಿ ಕಂಪ್ಲೀಟ್ ಸಿವಿಲ್ ಕೇಸಸ್ಗಳು ಜಾಸ್ತಿ ಬರುತ್ತೆ, ಸಿವಿಲ್ ಕಂಪ್ಲೇಂಟ್ಗಳು ಜಾಸ್ತಿ ಬರುತ್ತೆ. ಒಂದು ತಿಂಗಳು 2 ತಿಂಗಳು ಹೋದರೆ ನೆಕ್ಸ್ಟ್ ಹಳ್ಳಿಗಳಲ್ಲಿ ಮದ್ಯ ಮಾರಾಟದ ಬಗ್ಗೆ ನನಗೆ ಹೇಳ್ತಾ ಇರ್ತಾರೆ. ಮದ್ಯ ಮಾರಾಟದ ಬಗ್ಗೆ ನಾವು ಸಂಪೂರ್ಣವಾಗಿ, ನಾನು ಕೊನೂರಿದ್ದಾಗ 51 ಕೇಸ್ ಮಾಡಿದ್ದೆ, ಒಂದೇ ವರ್ಷ 51 ಕೇಸ್ ಮಾಡಿದ್ದೆ, ಎಲ್ಲ ಹಳ್ಳಿಗಳಲ್ಲೂ ಸ್ಟಾಪ್ ಮಾಡಿಸಿದ್ದೆ. ಆ ನಿಟ್ಟಿನಲ್ಲಿ ಸ್ಟಾಪೇ ಮಾಡಿಸಿಲ್ಲ ಅಂದರೂ ಆ ನಿಟ್ಟಿನಲ್ಲಿ ಏನೇನು ಮದ್ಯ ಮಾರಾಟ ಮಾಡೋದು ಒಂಚೂರು ಭಯ ಹುಟ್ಟಿಸಿ ಕೇಸ್ಗಳನ್ನ ಮಾಡಿ ಅದನ್ನು ತಡೆಗಟ್ಟೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಅದಕ್ಕೆ ನಿಮ್ಮ ಸಪೋರ್ಟು ಇರಲಿ. ಮತ್ತು ಯಾವುದೇ ಘಟನೆಗಳಾದ್ರೂ ನಮ್ಮ ದಲಿತರ ಸಮಾಜಕ್ಕೆ ಸಂಬಂಧಪಟ್ಟಂಥ ಯಾವುದೇ ಘಟನೆಗಳಾಗಿದ್ರು ಇಮಿಡಿಯೇಟ್ ನಾವು ಕಾನೂನು ಪ್ರಕಾರ ಏನಿದೆ ಆಕ್ಷನ್, ಕಾನೂನು ಕ್ರಮ ಪರವಾಗಿ FIR ಮಾಡೋದಾಗಿರ್ಬೋದು, ಇನ್ನೇನೋ ಮಾಡೋದಾಗಿರ್ಬೋದು, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನಾವು 24x7 ಲಭ್ಯರಿರ್ತೀವಿ ಮತ್ತು ನಾವು ನಿಮ್ಮ ಪರವಾಗಿರ್ತೀವಿ. ಇದು ನನ್ನ ಕಡೆಯಿಂದ ಇರುವಂಥ ಗುರಿಗಳು. ಅದ್ರ ಜೊತೆಗೆ ನಾನು ಒಂದು ಪ್ರತಿ ಸಲ ಎವ್ರಿ ಮಂತ್ ಮೀಟಿಂಗ್ನ ತಪ್ಪದೇ ಮೀಟಿಂಗ್ನ ಕರಿತೀನಿ. ಸೊ ಮೀಟಿಂಗ್ ಕರೆದಾಗ ನೀವೇನಾದ್ರು ಸಹ ಪ್ರಾಬ್ಲಮ್ಸ್ಗಳನ್ನ ಹೇಳಿದ್ದಾರೆ ಅದನ್ನು ನೋಟ್ ಮಾಡ್ಕೊಂಡಿರ್ತೀನಿ. ನೋಟ್ ಮಾಡ್ಕೊಂಡು ನೆಕ್ಸ್ಟ್ ಮೀಟಿಂಗಲ್ಲಿ ಏನು ಮಾಡೋಣ, ಅದರ ಫಸ್ಟು ಲಾಸ್ಟ್ ಪ್ರಾಬ್ಲಮ್ಗಳಿಗೆ ಏನು ಕ್ರಮ ಕೈಗೊಂಡಿದ್ದೀನಿ ಅಂತೇಳಿ ಡಿಸ್ಕಸ್ ಮಾಡಿ ನೆಕ್ಸ್ಟು ಅದನ್ನು ಇದು ಮಾಡೋಣ. ಅದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ನನ್ನ ಕಡೆಯಿಂದ ಏನಿದೆ ಗುರಿಗಳಿದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ ಮತ್ತು ಆ ರೀತಿ ನಡ್ಕೊಳ್ಳೋಣ. ಸೊ ಈ ಸಲ ಏನು ಮಾಡೋಣ ಅಂತ ಹೇಳಿದ್ರೆ ಫಸ್ಟು ಪರಿಚಯ ಮಾಡ್ಕೊಡಿ, ನನಗೆ ಇನ್ನೂ ಪರಿಚಯ ಆಗಿರಲ್ಲ.